ಸುಮಾರು ಇವತ್ತು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಹೋಲಿಕೆ ಮಾಡಿದಾಗ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಇವತ್ತು ನೂರೊಂದು ಜಾತಿಗಳು ಇದ್ದಾವೆ. ಬಹುಶಃ ಆ ಎಲ್ಲ ಜಾತಿಗಳನ್ನು ಹೇಳ್ತಾ ಹೋದ್ರೆ ನಿಮಗೆ ಗೊಂದಲ ಆಗ್ತದೆ. ಇವತ್ತು ಏನು ಜಾತಿ ಗಣನ ಮಾಡ್ತಾ ಇದ್ದಾರೆ, ಪ್ರಮುಖವಾಗಿ ನಮ್ಮಲ್ಲಿ ಬಹಳಷ್ಟು ಗೊಂದಲ ಏನಪ್ಪಾ ಅಂದ್ರೆ, ಸುಮಾರು ಎಂಟು ಜಿಲ್ಲೆಗಳಲ್ಲಿ ನಮ್ಮಲ್ಲಿ ಉಪಜಾತಿ ಆಗಿರ್ತಕ್ಕಂಥ ಮಾದಿಗ ಸಮುದಾಯದವರು ಕೂಡ ಆದಿ ಕರ್ನಾಟಕ ಅಂತ ಬರೆಸ್ತಕ್ಕಂಥದ್ದು ವಿಶೇಷ. ಉದಾಹರಣೆಗೆ ನಮ್ಮ ಮಾಜಿ ಸಂಸದರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಕೂಡ ಅವರ ಸರ್ಟಿಫಿಕೇಟ್ ಇವತ್ತು ಆದಿ ಕರ್ನಾಟಕ ಅಂತ ಇದೆ. ಅದೇ ರೀತಿಯಲ್ಲಿ ಮೊನ್ನೆ ತಾನೇ ಈ ಲೋಕಸಭೆ ಸ್ಪರ್ಧೆ ಮಾಡಿದಂತಹ ಗೌತಮ ಸರ್ಟಿಫಿಕೇಟ್ ಕೂಡ ಆದಿ ಕರ್ನಾಟಕ ಅಂತ ಇದೆ. ಇನ್ನು ಮುಂದುವರೆದು ಇವತ್ತು ನಮ್ಮ ಪರಮೇಶ್ವರ್ ಅವರ ಸರ್ಟಿಫಿಕೇಟ್ ನೋಡಿದಾಗ ಆದಿ ದ್ರಾವಿಡ ಅಂತ ಇದೆ. ಬಹುಶಃ ಈ ಜಿಲ್ಲೆಯಲ್ಲಿ ನಮ್ದೆಲ್ಲ ಕೂಡ ಆದಿ ಕರ್ನಾಟಕ ಅಂತಲೇ ಇದೆ. ಹೀಗೆ ಎಂಟು ಜಿಲ್ಲೆಗಳಲ್ಲಿ ಈ ಗೊಂದಲ ವಾತಾವರಣ ಏನಪ್ಪ ಅಂದ್ರೆ, ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರ್ಸಿದ್ದಾರೆ, ಆದಿ ದ್ರಾವಿಡ ಅವರು ಆದಿ ಕರ್ನಾಟಕ ಅಂತ ಬರ್ಸಿದ್ದಾರೆ. ಹಿಂಗಾಗಿ ನಮಗೆ ಉಪಜಾತಿಗಳಲ್ಲಿ ಒಂದು ಸ್ಪಷ್ಟವಾದ ಸಂಖ್ಯೆ ಸಿಗ್ತಾ ಇದೆ. ನಮ್ಮಲ್ಲೇನಾಗಿದೆ ಈಗ, ಈ ಜಾತಿಗಳಲ್ಲಿ ಬಹುಶಃ ಈ ಬೋವಿ ಜನಾಂಗದಲ್ಲಿ ಸಪರೇಟಾಗಿ ಬರೆಸ್ತಾರೆ, ಅದು ಸಮಸ್ಯೆ ಆಗೋದಿಲ್ಲ. ಆಮೇಲೆ ನಮ್ಮಲ್ಲಿ ಕೊರಚ ಬರೆಸ್ತಾರೆ, ಅದು ಸಮಸ್ಯೆ ಆಗೋದಿಲ್ಲ. ಲಂಬಾಣಿ ಬರೆಸ್ತಾರೆ, ಸಮಸ್ಯೆ ಆಗೋದಿಲ್ಲ. ಆದರೆ ನಮ್ಮಲ್ಲೇನಿದೆ, ಮಾದಿಗರು ಮತ್ತು ಆದಿ ಕರ್ನಾಟಕ ಇವರಲ್ಲಿ ಬರೆಸುವಾಗಂತ ಬಹಳಷ್ಟು ಗೊಂದಲಗಳು. ಏನ್ ಗೊಂದಲ? ನಮ್ಮ ಭಾಗದಲ್ಲೆಲ್ಲ ಕೂಡ ನಾವು ಆದಿ ಕರ್ನಾಟಕ ಅಂದ್ರೆ ಬಲಗೈನವರನ್ನ ಆದಿ ಕರ್ನಾಟಕ ಅಂತ ಈ ಜಿಲ್ಲೆಯಲ್ಲಿ ಬರೆಸ್ತೇವೆ. ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಅಲ್ಲಿ ಬಲಗೈ ಸಮುದಾಯದವರು ಆದಿ ದ್ರಾವಿಡ ಅಂತ ಬರೆಸ್ತಾರೆ. ಈ ಗೊಂದಲದಿಂದ ಇವತ್ತು ನಮಗೆ ನಿಖರವಾದ ಅಂಕಿಅಂಶಗಳು ಸಿಗ್ತಾ ಇಲ್ಲ ಇವತ್ತು. ಆದ್ರಿಂದ ಇವತ್ತೇನು ಒಳ ಮೀಸಲಾತಿ ಕೊಡ್ಲಿಕ್ಕೆ ನಮ್ದು ಯಾರು ತಕರಾರಿಲ್ಲ. ಆದರೆ ಒಳ ಮೀಸಲಾತಿಯನ್ನ ಸ್ಪಷ್ಟವಾಗಿ ನಿರ್ದಿಷ್ಟವಾಗಿರ್ತಕ್ಕಂಥ ಜಾತಿ ಆಧಾರದ ಮೇಲೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಆ ನಿಟ್ಟಿನಲ್ಲಿ ಇವತ್ತು ಈ ಜಿಲ್ಲೆಯ ಒಂದು ಈ ಜಾತಿ ಗಣನ ಬಗ್ಗೆ ಆ ಎಲ್ಲ ತಾಲೂಕುಗಳಿಗೆ ಹೋಗಿ ಮಾಹಿತಿಯನ್ನ ಹಂಚಲಿಕ್ಕೆ, ಸಮುದಾಯದ ಗಮನಕ್ಕೆ ತರಲಿಕ್ಕೆ ಇವತ್ತು ಜಿಲ್ಲಾ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಎಸ್ ಪಿ ಮುನಿವೆಂಕಟಣ್ಣನವರನ್ನ ನಾವೇ ಇವತ್ತೆಲ್ಲ ಸೇರಿ ಆಯ್ಕೆ ಮಾಡಿದ್ವಿ. ಇದರ ಉದ್ದೇಶ ನಮ್ಮಲ್ಲಿ ಏನು ಎಸ್ಪೆಷಲಿ ವಿಶೇಷವಾಗಿ ಕೆ ಜಿ ಎಫ್ ಅಲ್ಲಿ ಗೊಂದಲ. ಕೆ ಜಿ ಎಫ್ ಅಲ್ಲಿ ನಮಗೆ ಆದಿ ದ್ರಾವಿಡ ಹಿಂದೂ ಅಂತ ಬರೆಸ್ತಾರೆ.
That's called A D H. ಆದ್ರೆ ಅಲ್ಲೇ ಅಂದರೆ ಆದಿ ದ್ರಾವಿಡ ಬರ್ತಕ್ಕಂಥವ್ರೆಲ್ಲರೂ ಕೂಡ ಮಾದಿಗ ಸಮುದಾಯ ಅಂತ ಅವ್ರು ಊಹೆ ಮಾಡ್ಕೊಳ್ತಾರೆ. ಆಕ್ಚುಲಿ ಅವ್ರು ಏನಂದ್ರೆ ಪರಯ, ಪರಯ ಅಂದ್ರೆ ಅಲ್ಲಿ ತಮಿಳಲ್ಲಿ ಪರಯ ಅಂದ್ರೆ ಅಲ್ಲಿ ಬರ್ತಕ್ಕಂಥ ಆದಿ ದ್ರಾವಿಡ ಅಂತ. ಯಾಕಂದ್ರೆ ಅದು ಹೆಚ್ಚಿಗೆ ನಿಮಗೆ ಕೋಲಾರ ಗೊತ್ತಾಗೋದಿಲ್ಲ. ನಾವು ಹಿಂದೆ ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಕೂಡ ಅವಿಭಾಜ್ಯ ತಾಲೂಕುಗಳು. ಹಂಗಾಗಿ ಹಂಗಾಗಿ ಏನಾಗ್ತಾ ಇದೆ ಇವತ್ತು ಅಲ್ಲಿ ಬಹಳಷ್ಟು ಜನ ಎ ಡಿ ಎಚ್ ಅಂತ ಬರೋದ್ರಿಂದ ನಮಗೆ ಇವತ್ತು ಗೊಂದಲ ಆಗ್ತಾ ಇದೆ. ಇವತ್ತು ನಾವಿಷ್ಟೇ ಜಿಲ್ಲೆಯ ಬಲಗೈ ಸಮುದಾಯದ ನಮ್ಮಲ್ಲಿ ಕೂಡ ತಪ್ಪು ತಿಳ್ಕೋಬಾರ್ದು. ರೇಣುಕಾ ಯಲ್ಲಮ್ಮ ಬಳಗ ಅಂದ್ರೂ ಒಂದೇನೆ, ಮಗದೂರು ಅಂದ್ರೂ ಒಂದೇನೆ, ಇವರೆಲ್ಲರೂ ಬಲಗೈನವರೇ. ಅದನ್ನು ವಿಂಗಡಿಸೋದು ಬೇಡ. ಇವರೆಲ್ಲ ಕೂಡ ದಯಮಾಡಿ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಬಲಗೈ ಸಮುದಾಯ ಆದಿ ಕರ್ನಾಟಕರು ತಾವು ದಯಮಾಡಿ ಈ ಒಂದು ಜಾತಿ ಸಮೀಕ್ಷೆಯನ್ನ ಕೇಳಲಿಕ್ಕೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ಜಾತಿಯನ್ನು ಸ್ಪಷ್ಟವಾಗಿ, ಒಂದು ವೇಳೆ ಹಿಂದೆ ನೀವು ಆದಿ ಕರ್ನಾಟಕ ಅಂತ ಬರೆಸಿದ್ದರೆ ಆದಿ ಕರ್ನಾಟಕ ಬಲಗೈ ಅಥವಾ ಆದಿ ಕರ್ನಾಟಕ ಛಲವಾದಿ, ಆದಿ ಕರ್ನಾಟಕ ವಲಯ, ಈ ಮೂರು ಪದಗಳನ್ನು ಮಾತ್ರ ಬರ್ಸ್ಬೇಕು. ಒಂದು ವೇಳೆ ತಾವು ಹೊಸದಾಗಿ ಬರ್ಸೋಗಿದ್ರೆ ನೀವು ಬಲಗೈ ಸಮುದಾಯ ಅಂತ ಬರ್ಸಿ, ಛಲವಾದಿ ಅಂತ ಬರ್ಸಿ, ಇಲ್ಲ ಅಂದ್ರೆ ವಲಯ ಅಂತ ಬರ್ಸಿ. ಕೆಲವರಿಗೆ ನಮ್ಮಲ್ಲಿ ವಲಯ ಅಂತ ಹಿಂದೆ ಕರಿತಾ ಇದ್ರು, ಅದನ್ನ ನಾವೇ ಈ ಅಟ್ರಾಸಿಟಿ ತಗೊಂಡ್ಬಿಟ್ವಿ, ಅದಕ್ಕೆಲ್ಲ ಕೂಡ ವಲಯ ಅಂತ ಹೇಳಕ್ ಭಯ ಪಡ್ತಾರೆ. ಹಾಗಾಗಿ ನಮ್ಗೇನ್ ಭಯ ಇಲ್ಲ, ಜಾತಿ ಹೇಳ್ಕೊಳ್ಳೋದಕ್ಕೆ ನಮ್ಗೇನ್ ಭಯ ಇಲ್ಲ.
ಹೊಲೆಯ ಒಂದೇ
ಅಲ್ಲ, ಈ ಮೂರು ಹೇಳಿ ತೊಂದರೆ ಇಲ್ಲ. ನಾವು ಅದನ್ನ ಡಿಸ್ಕಸ್ ಮಾಡಿ ಸ್ಟೇಟ್ ಕಮಿಟಿಯಲ್ಲಿ ಚರ್ಚೆ ಮಾಡಿರೋದ್ರಿಂದ ಆದಿ ಕರ್ನಾಟಕ ಅದು ಒಂದು ವೇಳೆ ಮೊದಲೇ ಬರೆಸಿದ್ದರೆ ಅದರ ಪಕ್ಕದಲ್ಲಿ ವಲಯ, ಛಲವಾದಿ, ಬಲಗೈ ಈ ಮೂರನ್ನು ಕೂಡ ಬರ್ಸ್ಬೇಕು ಅಂತೇಳಿ ಕೋಲಾರ ಜಿಲ್ಲೆ ಇರ್ತಕ್ಕಂಥ ಆ
ಮತ್ತೆ ಮತ್ತೆ ಕನ್ಫ್ಯೂಸ್ ಆಗುತ್ತೆ. ಮತ್ತೆ ಕನ್ಫ್ಯೂಸ್ ಮಾಡ್ತೀರಾ. ಅಲ್ಲಲ್ಲ, ಯಾವ್ದಾದ್ರು ಒಂದು ಒಂದು ಬರ್ಸಿದ್ರೆ ಒಂದು ಅಲ್ಲ ಅಲ್ವಾ?
ಮಾಡೋದಿಲ್ಲ. ಹಂಗಾಗಿ ಆದಿ ಕರ್ನಾಟಕ ವರ್ಗದ ಜೊತೆಗೆ ಛಲವಾದಿ, ವಲಯ, ಬಲಗೈ ಈ ಮೂರು ಬರ್ತಿರೋ ಒಂದೇ ಜೊತೆನೆ. ಮತ್ತೆ ಯಾಕಂದ್ರೆ ಕನ್ಫ್ಯೂಸ್ ಆಗೋದು ಬೇಡ. ಇವೆಲ್ಲ ಈ ಮೂರು ಕೂಡ ಒಂದೇನೆ ಏನಿದೆ.
ಒಂದೇ.
ಇದೆಲ್ಲ ಪರಿಶಿಷ್ಟ ಜಾತಿಯಲ್ಲೇ ಬರ್ತಕ್ಕಂಥ ಒಂದು ಬಲಗೈ ಸಮುದಾಯ ಸೇರ್ತಕ್ಕಂಥ ಪಂಗಡಗಳು ಮೂರು ಕೂಡ.
ಹಾಗಾಗಿ ನಿಮಗೆ ಡೌಟ್ ಇದೆಯಾ?
ಅಲ್ಲ, ಅಲ್ಲಿ ಅವರು ಬರೀ ಮಾದಿಗ ಅಂತ ಮಾತ್ರ ಬಳಸ್ತೀವಿ.
ಈ ಜಿಲ್ಲೆಯಲ್ಲಿ ಬರ್ಸಿದ್ದಾರೆ. ಈ ಜಿಲ್ಲೆಯಲ್ಲಿ ಆದಿ ಕರ್ನಾಟಕ ಅಂತ ಬರ್ಸಿರ್ತಕ್ಕಂಥವರು ಇವತ್ತು ಸ್ಪಷ್ಟವಾಗಿ ವಲಯ ಅಂತ ಬರ್ಸ್ಬೋದು. ಆದಿ ಕರ್ನಾಟಕ ವಲಯ ಅಂತ ಬರ್ಸಿದ್ರೆ ತಪ್ಪಾಗೋದಿಲ್ಲ. ಆದ್ರೆ ವಲಯ ಅನ್ನೋದನ್ನ ಸ್ಪಷ್ಟವಾಗಿ ಬರ್ಸಲೇಬೇಕು. ಇದು ನಮ್ಮ ಸಮಿತಿಯ ಉದ್ದೇಶ ಇವತ್ತು. ಯಾಕಂದ್ರೆ ಮತ್ತೆ ಗೊಂದಲ ಆಗೋದು ಬೇಡ, ಮಾದಿಗ ಮತ್ತೆ ಆದಿ ದ್ರಾವಿಡ ಅಂತ ಕನ್ಫ್ಯೂಸ್ ಆಗೋದು ಬೇಡ. ಯಾರ್ಯಾರು ಆದಿ ಕರ್ನಾಟಕದಿಂದ ಬರ್ಸಿದ್ದೀರಿ, ಇವರೆಲ್ಲ ಕಡ್ಡಾಯವಾಗಿ ವಲಯ ಅಂತ ಬರೆಸಿ. ಬಹಳ ಮುಜುಗರ ಆದ್ರೆ ಬಲಗೈ ಅಂತ ಬರೆಸಿ. ಹ್ಮ್.